Hello friends, welcome to GK Quiz Center. ಇವತ್ತಿನ ಪ್ರಶ್ನೆಗಳಲ್ಲಿ ಮೊದಲನೆಯ ಪ್ರಶ್ನೆ, ಮನುಷ್ಯನ ಮುಖವನ್ನು ಸುಂದರವಾಗಿ ಮಾಡುವ ವಿಟಮಿನ್ ಯಾವುದು? Option A vitamin A, option B vitamin K, option C vitamin E, option D vitamin D. ಸರಿಯಾದ ಉತ್ತರ option A vitamin A, option C vitamin E. ಕರ್ನಾಟಕದ ಸಂಗೀತ ಪಿತಾಮಹನೆಂದು ಯಾರನ್ನು ಕರೆಯಲಾಗುತ್ತದೆ? Option A Hamsalekha, option B Pampa, option C ಪುರಂದರದಾಸರು, option D Kuvempu. ಸರಿಯಾದ ಉತ್ತರ ಆಪ್ಷನ್ ಸಿ ಪುರಂದರದಾಸರು. ಬಾಹ್ಯಾಕಾಶದಲ್ಲಿ ಆಕಾಶವು ಗಗನಯಾತ್ರಿಗೆ ಹೇಗೆ ಕಾಣುತ್ತದೆ? ಆಪ್ಷನ್ ಎ ನೀಲಿ, ಆಪ್ಷನ್ ಬಿ ಕೆಂಪು, ಆಪ್ಷನ್ ಸಿ ಬಿಳಿ, ಆಪ್ಷನ್ ಡಿ ಕಪ್ಪು. ಸರಿಯಾದ ಉತ್ತರ ಆಪ್ಷನ್ ಡಿ ಕಪ್ಪು. ಸಿಹಿ ತಿಂದ ತಕ್ಷಣ ಹುಳಿ ಸೇವಿಸಿದರೆ ಏನಾಗುತ್ತದೆ? ಆಪ್ಷನ್ ಎ ಅಜೀರ್ಣ, option B gastric, option C acidity, option D ಹೊಟ್ಟೆ ಉಬ್ಬರ. ಸರಿಯಾದ ಉತ್ತರ ಮೇಲಿನ ಎಲ್ಲವೂ. ಸಮುದ್ರದ ಆಳವನ್ನು ಅಳೆಯಲು ಯಾವ ಸಾಧನವನ್ನು ಬಳಸಲಾಗುತ್ತದೆ? Option A hygrometer, option B hydrometer, option C barometer, option D fathometer. ಸರಿಯಾದ ಉತ್ತರ ಆಪ್ಷನ್ ಡಿ ಪ್ಯಾಥೋಮೀಟರ್. ಯಾವ ಜೀವಕೋಶವನ್ನು ಮಾನವ ದೇಹದ ಸೈನಿಕರು ಎಂದು ಕರೆಯಲಾಗುತ್ತದೆ? ಆಪ್ಷನ್ ಎ ಕಾಂಡಕೋಶಗಳು, ಆಪ್ಷನ್ ಬಿ ಕೆಂಪು ರಕ್ತ ಕಣಗಳು, ಆಪ್ಷನ್ ಸಿ ಬಿಳಿ ರಕ್ತ ಕಣಗಳು, ಆಪ್ಷನ್ ಡಿ ಸ್ನಾಯುಕೋಶಗಳು. ಸರಿಯಾದ ಉತ್ತರ ಆಪ್ಷನ್ ಸಿ ಬಿಳಿ ರಕ್ತ ಕಣಗಳು. ಮನುಷ್ಯನ ತೂಕ ಎಲ್ಲಿ ಶೂನ್ಯವಾಗಿರುತ್ತದೆ? ಆಪ್ಷನ್ ಎ ಧ್ರುವಗಳಲ್ಲಿ, ಆಪ್ಷನ್ ಬಿ ಭೂಮಿಯ ಮೇಲ್ಮೈನಲ್ಲಿ, ಆಪ್ಷನ್ ಸಿ ಭೂಮಿಯ ಮಧ್ಯಭಾಗದಲ್ಲಿ, ಆಪ್ಷನ್ ಡಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ಭೂಮಿಯ ಮಧ್ಯಭಾಗದಲ್ಲಿ. ಹಲ್ಲುಗಳು ಯಾವುದರಿಂದ ಮಾಡಲ್ಪಟ್ಟಿದೆ? ಆಪ್ಷನ್ ಎ ಮೂಳೆ, option B keratin, option C ದಂತಕವಚ, option D ಯಾವುದೂ ಅಲ್ಲ.
ಸರಿಯಾದ ಉತ್ತರ ಆಪ್ಷನ್ ಸಿ ದಂತಕವಚ. ಎಲ್ಲಿ ಸುಂದರ ವಿದ್ಯಾವಂತ ಯುವತಿಯರನ್ನು ಹೆಂಡತಿಯಾಗಿ ಬಾಡಿಗೆ ಪಡೆಯಬಹುದು? Option A Rajasthan, option B Pattaya, option C Pathankot, option D Gujarat. ಸರಿಯಾದ ಉತ್ತರ ಆಪ್ಷನ್ ಬಿ ಪಟ್ಟಾಯ. ರಾತ್ರಿ ಹೊತ್ತು ಮೊಸರು ತಿನ್ನುವುದರಿಂದ ಏನಾಗುತ್ತದೆ? ಆಪ್ಷನ್ ಎ ಜೀರ್ಣಕ್ರಿಯೆ, ಆಪ್ಷನ್ ಬಿ ಕಫದ ಸಮಸ್ಯೆ, ಆಪ್ಷನ್ ಸಿ ಹೊಟ್ಟೆ ನೋವು, ಆಪ್ಷನ್ ಡಿ ಮಲಬದ್ಧತೆ. ಸರಿಯಾದ ಉತ್ತರ ಆಪ್ಷನ್ ಬಿ ಕಫದ ಸಮಸ್ಯೆ. ಜೀನ್ಸ್ ಧರಿಸಿ ಮಲಗುವುದರಿಂದ ಏನಾಗುತ್ತದೆ? ಆಪ್ಷನ್ ಎ ರಕ್ತ ಪರಿಚಲನೆಗೆ ಅಡ್ಡಿ, ಆಪ್ಷನ್ ಬಿ ಜೀರ್ಣಕ್ರಿಯೆಯ ಸಮಸ್ಯೆ, ಆಪ್ಷನ್ ಸಿ ನಿದ್ರೆಗೆ ಭಂಗ, ಆಪ್ಷನ್ ಡಿ ತುರಿಕೆ ದದ್ದುಗಳು. ಸರಿಯಾದ ಉತ್ತರ ಮೇಲಿನ ಎಲ್ಲವೂ. ಯಾವ ಪ್ರಾಣಿಗಳು ಮಾನವ ಕಣ್ಣುಗಳನ್ನು ಹೋಲುತ್ತದೆ? ಆಪ್ಷನ್ ಎ ನಾಯಿ, option B chimpanzee, option C ಹಸು, ಆಪ್ಷನ್ ಡಿ ಕುರಿ. ಸರಿಯಾದ ಉತ್ತರ ಆಪ್ಷನ್ ಬಿ ಚಿಂಪಾಂಜಿ. ಶನಿ ದೇವರ ತಂದೆ ಯಾರು? Option A Suryadeva, option B Brahma, option C Vishnu, option D Maheshwara. ಸರಿಯಾದ ಉತ್ತರ ಆಪ್ಷನ್ ಎ ಸೂರ್ಯದೇವ. ದೇಹದಲ್ಲಿ ಆಯಾಸ ಮತ್ತು ಆಲಸ್ಯವನ್ನು ಕಡಿಮೆ ಮಾಡುವ ಹಣ್ಣು ಯಾವುದು? Option A sapota, option B ದಾಳಿಂಬೆ, ಆಪ್ಷನ್ ಸಿ ಸೇಬು, ಆಪ್ಷನ್ ಡಿ ಪೇರಲೆ. ಸರಿಯಾದ ಉತ್ತರ ಆಪ್ಷನ್ ಬಿ ದಾಳಿಂಬೆ.